ಸಾವಿತ್ರಿ ಬಾ ಕುಂದ್ರ.
ಯಾಕ್ರಿ?
ಅಲ್ಲ ಚಂದ್ರು ಎಲ್ಲಿ ಏನ ಮುಂಜಾನೆ ಹಿಡಿದು ಕಾಣಲ್ಲ ಏನ?
ಈಗ ಹೊಲದ ಕಡೆ ಕೆಲ್ಸದ ಅಂತೇಳಿ ಹೋಗ್ಯಾನ್ರಿ.
ಅಲ್ಲ ಸಾವಿತ್ರಿ, ನೀ ಏನೋ ಹೇಳು, ನನ್ನ ಹಣೆ ಬರುವಾಗ ಇಂಥ ತಮ್ಮನ ಕೊಟ್ಟಾನಂದ್ರ ಆ ದೇವ್ರ ಬಲ್ಲಿ ನಾ ಏಳೇಳು ಜನ್ಮದ ಪುಣ್ಯ ಮಾಡಿನಿ, ಅದಕ್ಕೆ ಇಂಥ ತಮ್ಮನ ಕೊಟ್ಟಾನ ನೋಡಿ ನನಗೆ.
ಹೌದು ನೋಡ್ರಿ, ಆ ದೇವರಲ್ಲಿ ನಾ ಬೇಡ್ಕೊಳ್ಳೋದು ಒಂದೇ ರೀ, ನಿಮ್ಮ ಅಣ್ಣ ತಮ್ಮರ ಸಂಬಂಧ ಹಿಂಗೆ ನೂರು ಕಾಲ ಚೆನ್ನಾಗಿರ್ಲಿ ಅಂತ ಹೇಳಿ.
ಸಾವಿತ್ರಿ, ನನ್ನ ಅದೃಷ್ಟ ಭಾಳ ಚಲೋ ಐತಿ. ಬಂಗಾರ ಅಂತ ಹೆಂಡತಿ ಕೈ ಹಿಡ್ದೀನಿ, ಬಂಗಾರಕ್ಕಿಂತ ಜಾಸ್ತಿ ನನ್ನ ತಮ್ಮನೆಲ್ಲ ನಾ ಜೊತೆಗೆ ಇಟ್ಕೊಂಡಿನಿ. ಆದ್ರೆ ನನ್ನ ಅದೃಷ್ಟ ಭಾಳ ಚಲೋ ಐತಿ.
ಅಲ್ರಿ, ಬರೇ ಇದೇ ವಿಚಾರ ಮಾಡ್ಕೊತ ಕುಂದಿರ್ತಿರೋ ಏನು ಚಲೋ ಕನ್ಯಾ ನೋಡಿ ನಿಮ್ಮ ತಮ್ಮನ ಮದ್ವೆ ಗಿದ್ವಿ ಮಾಡ್ತಿರೋ?
ನೋಡಿ, ನನಗೂ ಮರು ಆಗ್ಬಿಟ್ಟದ. ಬರೇ ತಮ್ಮ, ಹೆಂಡತಿ, ಸಂಸಾರ, ಹೊಲ, ಮನಿ ಇದ ಜವಾಬ್ದಾರಿ ಒಳಗೆ ನನ್ನ ತಮ್ಮನ ಮದುವೆ ಮಾಡೋದ ಮರ್ತಿದ್ನ. ನೆನಪು ಮಾಡಿ ಚಲೋ ಮಾಡಿದೆ. ಒಟ್ಟ 4 ದಿನದಾಗ ಅವ್ನ ಅಕ್ಕಿ ಕಾಳ ಒಗಿಸ್ಬಿಡ್ತೀನಿ ಈಗ.
ಯಾರು ಕಾಣಲ್ಲಾಗ್ಯಾರಲ್ಲ ನಮ್ಮ ಅಣ್ಣ ನಮ್ಮ ವೈನಿ ಅವರು. ಅಣ್ಣ ವೈನಿ.
ಬಾ ಚಂದ್ರು ಬಾ. ಏನಪ್ಪ ತಮ್ಮ, ಎಲ್ಲ ಹೊಲ್ದಾಗಿನ ಕೆಲಸ ಮುಗೀತಾ?
ಹಾ ಅಣ್ಣ, ಎಲ್ಲ ಮುಗೀತಣ್ಣ.
ಬಾ ಕುಂದ್ರು ಬಾ. ಊಟ ಗೀಟ ಮಾಡಿ ಹೋಗಿದ್ದೆ, ಹಂಗ ಹೋಗಿದ್ದೆ? ನೋಡಿ ಚಂದ್ರು, ನಾನು ನಿಮ್ಮ ವೈನಿ ಕೂಡಿ ಒಂದು ನಿರ್ಧಾರ ಮಾಡೀವಿ.
ಏನಣ್ಣ ಅದು?
ಏನ್ ಅನ್ನಕ್ಕೆ ಏನೈತಿ, ಎಲ್ಲಾಂತರ ಕಾರ್ಯಕ್ರಮ ಆಗಿ ಹೋಗ್ಯಾವ ಮನ್ಯಾಗ, ಇನ್ನು ಉಳಿದಿದ್ದು ನಿಂದ ಒಂದು ಕಾರ್ಯಕ್ರಮ ಉಳ್ದದ. ನಿನಗೇನದ್ಲ ಒಂದು 5 ಕಾಳು ಅಕ್ಕಿ ಕಾಳು ಹಾಕಿದ್ವಿ ಅಂದ್ರೆ ನಮಗೂ ಏನದ್ಲ ಆರಾಮಾಗಿ ಇರಾಕ, ನೆಮ್ಮದಿಯಾಗಿ ಇರಕ್ ಆಗತ್ತೆ ನಮಗೂ.
ಈಗ ಯಾಕಣ್ಣ ಏನೋ ಒಂದ್ 2-3 ವರ್ಷ ಹೋಲ್ ಬಿಡೋಣ ಈಗ ಯಾಕೆ?
2-3 ವರ್ಷ ಹೋದಾಗೂ ಮಾಡಬೇಕಾ, ಈಗಾದ್ರೂ ಮಾಡಬೇಕಾ? ಆಯ್ತು, ನಾವು ಇಬ್ರು ಕೂಡಿ ಒಂದು ನಿರ್ಧಾರಕ್ಕೆ ಬಂದೀವಿ ನೋಡಪ್ಪ. ನಿನ್ನ ವಿಚಾರ ಒಂದು ಸ್ವಲ್ಪ ಹೇಳ್ಬಿಡು ನನಗೆ.
ಆಯ್ತಣ್ಣ, ನೀ ಹೆಂಗಂತ್ರಿ ಹಂಗ, ಅಣ್ಣ ಅತ್ತಿಗೆ ಹೆಂಗಂತ್ರಿ ಅದು ನಿಮ್ಮ ನಿರ್ಧಾರ ನಮ್ಮ ನಿರ್ಧಾರ ಅಣ್ಣ. ಆಯ್ತಣ್ಣ, ನೀವಿಬ್ರು ಕೂಡ ಹೆಂಗೆ ಹೇಳ್ತೀರಿ ಹಂಗಲ್ಲ.
ನನ್ನ ತಮ್ಮ ಭಾಳ ಶಾಣೆ ಅದನ, ಯಾವತ್ತೂ ನಾನು ಹಾಕಿದಂಥ ಗೆರಿ ದಾಟೋದಿಲ್ಲ ನನ್ನ ತಮ್ಮ. ಹಾಂ ಹೋಗಪ್ಪ, ನೀ ರೆಡಿ ಆಗಿ ಹೋಗ, ನಾಳೆ ನಿನ್ನ ಮದುವೆ.
ಅಲ್ರಿ, ಯಾವತ್ತಾದರೂ ನಿಮ್ಮ ತಮ್ಮ ನಿಮ್ಮ ಅತ್ತಿಗೆ ಯಾವತ್ತಾದರೂ ಇಲ್ಲ ಅಂತೇಳಿ ಅಂದಾನೇನ್ರಿ?
ಅಂದಿಲ್ಲ. ಆದ್ರೂ ನೋಡು, ಪ್ರಪಂಚದಾಗ ಏನೇನು ನಡೆಯಕತ್ತದ ಎಲ್ಲ ನೋಡಕತ್ತೀವಿ ಕಣ್ಣಾರೆ, ಹೌದಾ? ಈಗ ಮೊನ್ನೆ ಏನದ್ಲ ಅವ ಬಸವಣ್ಣನ ಮಗಳಿಗೆ ಏನದ್ಲ ನಾ ಮಾತುಕತೆ ಆಡಿ ಬಂದಿದ್ನಿ. ಆಯ್ತಣ್ಣ, ನಿಮ್ಮ ಮನೆಗೆ ಆದ್ರೆ ನಾ ಕಣ್ಣು ಮುಚ್ಚಿ ಕೊಡ್ತೀನಣ್ಣ ನನ್ನ ಮಗಳಿಗೆ ಅಂತಂದಿದ್ದ.
ಹೌದು,
ಅದು ಹುಡುಗಿ ಕಲ್ತಿದ್ದೈತಿ. ನನ್ನ ತಮ್ಮನ ಭಾಷೆಗೆ ಬಲ ಕೂಡಿ ಬಂತಂದ್ರೆ ತುಂಬಿದಂಥ ಸಂಸಾರದಾಗ ಆರಾಮಾಗಿ ನಾವು ಜೀವನ ಸಾಗಿಸ್ಕೊಂಡು ಹೋಗ್ಬೋದು.
ಹಾಂ,
ಇನ್ನು ನಮಗರ್ ಯಾರದಾರ, ಇರೋ 2 ಮಕ್ಕಳು. ಹಾಂ,
ನನಗೂ ಅದೇ ಆಸೆ ರೀ. ಆದ್ರೆ ನಮ್ಮ ಮೈದ್ನೊಂದು ಚಲೋ ಅದಾನ. ನಮ್ಮ ಮೈದನ್ಗೆ ಹೆಂಡ್ತಿಯಾಗಿ ಬರಕ್ಕೆ ಒಬ್ಬಾಕಿ ನನ್ನ ತಂಗಿಯಾಗಿ ಬಂದಳಂದ್ರೆ ನನಗೂ ಒಂದು ಭಾಳ ಹೌಸ್ ಆತದ ನೋಡ್ರಿ.
ಅದೇ ಆ ಪರಮಾತ್ಮನ ಬಳಿ ಬೇಡ್ಕೊಳ್ಳೋದು.
ಹೌದು,
ಹಾಂ, ಏನೈತಿ ನಮ್ಮದು? ಹುಡುಗ್ರು ಎಲ್ಲಿ ಅದು ಕಾಣಲ್ಲ ಇವಲ್ಲ.
ಹೊರಗೆ ಹೋಗ್ಯಾವ ನೋಡೋಣ ಬರ್ರಿ.
ಎಲ್ಲಿ ಹೋದ್ರಿ ಇವರು? ಇಲ್ಲೇ ಆಟ ಆಡತ್ತಾರಲ್ಲ. ಏ ಬರ್ರಿ ಅಮ್ಮ, ಇಲ್ಲಿ ಬರ್ರಿ.
ಬಾರಪ್ಪ, ನಾ ರಮೇಶ್ ಹಬ್ಬ ಆದ್ರು ಇನ್ನ ಜೋಕಾಲಿ ಆಡೋದೆ.
ಹೋರಿ ಊಟ ಗೀಟ ಮಾಡೋರಿ, ಎಲ್ಲ ಚಲೋ ಅರ್ಬಿ ರೆಡಿ ಮಾಡ್ಕೊಂಡಿಟ್ಕೋರಿ. ನಾಳೆ ಅನ್ಲ ಕಾಕಂದ್ ಯಾದಿ ಮೇಲೆ ಶದಿ ಮಾಡ್ಕೊಂಡ್ ಬರೋದೈತಿ. ಹಾ
ಹಾ ಅಪ್ಪ, ಓಕೆ. ಹಾ ಅಪ್ಪ.
ಹೋರಿ ನಡಿ.
ನಡಿತೇನ್ರಿ ಮಮ್ಮಾರನ.
ನಡೀತೀರ?
ಹಾ ನಡಿತೀನಿ, ನಮ್ಮ ಅಕ್ಕನ್ ಚಂದಾಗಿ ನೋಡ್ಕೊರಿ.
ನಡ್ರಿ. ಆಯ್ತಾಯ್ತಪ್ಪ, ನಡಿ. ಬರ್ರಿ ತಂಗಿ ಬಾ.
ಕಾಕನ್ ಮದ್ವೆ ಆತು.
ನಡಿ ತಂಗಿ, ಒಳಗೆ ನಡಿ. ನಡಿ ಒಳಗೆ ನಡಿ.
ಅಣ್ಣ ವೈನ್ಯದ ಆಶೀರ್ವಾದ ತಗೊಂಬ.
ತಗೋನಿ ನಾಳೆ ತೋಲಿ
ಬೇಡಪ್ಪ, ಮನ್ಯಾಗ ದೇವ್ರ ಫೋಟೋ ಅದಾವು, ಹೋಗಿ ಇಬ್ರು ಅಲ್ಲೇ ದೇವ್ರಿಗೆ ನಮಸ್ಕಾರ ಮಾಡಿ ಸಾಕು. ಹೋರಿ ಒಳಗೆ ಹೋರಿ, ಹೋರಿ ತಂಗಿ ಒಳಗೆ ಹೋರಿ.
ಬರ್ರಿ.
ಲಕ್ಷ್ಮಿ, ಹಿಂಗ್ಯಾಕೆ ಹಾರ ಒಕ್ಕಡ್ದಿ?
ಯಾಕಿಲ್ರಿ?
ಸಿಟ್ಟಿಗೇರಿ ಸಿಟ್ಟಿಗೇರಿ ಬೇಡ, ಸ್ವಲ್ಪ ರೆಸ್ಟ್ ಮಾಡು, ನಾ ಹೋಗಿ ಬರ್ತೀನಿ.
ಅಲ್ಲ, ಇವ್ರ ಅಣ್ತಂಬ್ರು ಎಷ್ಟು ಜೀವ ಅದಾರ. ಇದು ಹಿಂಗೆ ಬಿಟ್ರ ನನ್ನ ಕೈ ಹತ್ತುದಿಲ್ಲ ಅವ. ಇದು ಏನಾರು ಮಾಡಿ ಇವ್ರಿಬ್ರು ಅಗಲ್ಸೇಬೇಕು. ನನ್ನ ಕೈಯಾಗ ಅವನಿಗೆ ಹಿಡ್ಕೊನೇ ಬೇಕು. ಒಟ್ನಲ್ಲಿ ನನ್ನ ಗಂಡ ನನ್ನ ಮಾತೇ ಕೇಳಬೇಕು, ಹಂಗೆ ಮಾಡ್ಕೋಬೇಕು.
ಹೊಸ್ದಾಗಿ ಮದುವೆ ಆದಾಗ ಎಲ್ಲ ಗಂಡ ಹೆಂಡತಿ ಎಷ್ಟು ಆಡ್ಕೋತ ನಕ್ಕೋತಿರ್ತಾರ. ನನ್ನ ಪರಿಸ್ಥಿತಿ ಹೆಂಗಾಗೈತಿ ನೋಡಪ್ಪ.
ಹಿಂಗೆ ಮಾಡಿದ್ರೆ ನನ್ನ ಗಂಡ ಕೇಳಲ್ಲ. ಇದು ಏನಾರು ನಾಟಕ ಮಾಡ್ಬೇಕು. ನಾಟಕ ಮಾಡಿದ್ರೆ ಏನೋ ಒಂದು ಕೆಲಸ ಆತದ. ಯಾಕಂದ್ರ ಮಾತಿಲೆ ಹೇಳಿದ್ರ ಬಗ್ಗ ಮನುಷ್ಯನೇ ಅಲ್ಲ. ಅಟ್ ಅಣ್ಣ ತಮ್ಮರ ಸಂಬಂಧ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡ್ ಕೂತಾರ, ನಮ್ಮ ಮಾತು ಎಲ್ಲಿ ಬೆಲೆ ಇರ್ತದ? ಇದಕ್ಕೆ ನಾಟಕ ಮಾಡಿದ್ರೆ ಮಣಿತಾರ ಅವ್ರು. ಬರ್ಲಿ ಅವ ಇವತ್ತು.
ಲಕ್ಷ್ಮಿ, ಏನಾಯ್ತು? ನಾ ಹೊಲಕ್ಕೆ ಹೋಗೋತ್ನ ಕರೆಕ್ಟ್ ಇದ್ದೆಲ್ಲ, ಏನಾಯ್ತು ನಿನಗೆ?
ಯಾಕೋ ಆರಾಮಿಲ್ಲದಂಗ ಆಗೈತ್ರಿ.
ಜ್ವರ ಗಿರ ಬಂದ?
ಹ್ಞೂ ರೀ, ಕೈ ಕಾಲ ಅನ್ಸಕತ್ತದ ರೀ.
ಯಾಕೆ ಯಾಕೆ ಎದ್ರ ಸಂಬಂಧ ಅಳಗತ್ತಿ? ಏನ್ ಪ್ರಾಬ್ಲಮ್ ಐತಿ ಹೇಳಿ ನಿನಗೆ? ಏನೇ ಇರ್ಲಿ ಸಾಲ್ವ್ ಮಾಡ್ತೀನಿ ಹೇಳಣ.
ನಾ ಏನು ಹೇಳಿದ್ದು ಸಾಲ್ವ್ ಮಾಡ್ತೀರಲ್ಲ?
ಏನೈತಿ ಹೇಳ, ನಿನ್ಕಿಂತ ಹೆಚ್ಚಿಂದ ಐತಿ ಏನದು? ಏನೇ ಇರ್ಲಿ ಸಾಲ್ವ್ ಮಾಡ್ತೀನಿ ಹೇಳ.
ಖರೆ?
ಸರಿ.
ನನಗೇನೂ ಇಲ್ಲ, ಈ ಮನ್ಯಾಗ ನಂಗೆ ಇರೋದಿಲ್ಲ, ನನಗೆ ಈ ಮನ್ಯಾಗ ಪಾಲ್ ಬೇಕು ನೋಡ್ರಿ. ನಿಮ್ಮ ಅಣ್ಣಂದಿಂದ ದೂರ ಇರ್ತೀರಂದ್ರ ನನ್ ಕೂಡ ಅಂದ್ರೆ ಈ ಮನ್ಯಾಗ ಸಂಸಾರ ಮಾಡ್ತೀನಿ. ನಮ್ಮ ಅಣ್ಣ ಕರ್ಕೊಂಡು ಹೋಗ್ಬಿಡ್ತೀನಿ ನಾ, ಇಲ್ಲಿ ಇರಕ್ಕಾಗಲ್ಲ ನನ್ನ ಕೈಲಿ. ಇಲ್ಲಿ ಯಾರು ನಿಮ್ಮ ಅಣ್ಣಂದು ನಿಮ್ಮ ಅತ್ತಿಗಿದು ನಾ ನೋಡ್ಕೊತ ಕುಂದ್ರಕ್ ಬಂದಿಲ್ರಿ. ನನಗ ನಿಮ್ಮ ಒಬ್ಬರು ಕೂಡ ಸಂಸಾರ ಮಾಡೋದೈತಿ. ಇಲ್ಲೆಲ್ಲ ನಿಮ್ಮದು ಅಣ್ಣ ಅಣ್ಣ ಹೆಂಡತಿ ಅಣ್ಣನ ಮಕ್ಕಳು ಇವೆಲ್ಲ ನಾನು ನೋಡ್ಕೊಳಕ ಖಾಲಿ ಕೂತಿಲ್ರಿ ನಾ. ಒಂದು ನಾನ್ ಬೇಕಾ ಇಲ್ಲ ನಿಮ್ಮ ಅಣ್ಣ ಬೇಕಾ, ಸಂಸಾರ ಬೇಕಾ, ವಿಚಾರ ಮಾಡ್ಕೊರಿ. ಇಲ್ಲಿ ಇರಕ್ಕಾಗಲ್ಲ ನನ್ನ ಕೈಲಿ. ಇಲ್ಲಿ ಯಾರು ನಿಮ್ಮ ಅಣ್ಣಂದು ನಿಮ್ಮ ಅತ್ತಿಗಿದು ನಾ ನೋಡ್ಕೊತ ಕುಂದ್ರಕ್ ಬಂದಿಲ್ರಿ. ನನಗ ನಿಮ್ಮ ಒಬ್ಬರು ಕೂಡ ಸಂಸಾರ ಮಾಡೋದೈತಿ. ಇಲ್ಲೆಲ್ಲ ನಿಮ್ಮದು ಅಣ್ಣ ಅಣ್ಣ ಹೆಂಡತಿ ಅಣ್ಣನ ಮಕ್ಕಳು ಇವೆಲ್ಲ ನಾನು ನೋಡ್ಕೊಳಕ ಖಾಲಿ ಕೂತಿಲ್ರಿ ನಾ. ಒಂದ್ ನಾನ್ ಬೇಕಾ ಇಲ್ಲ ನಿಮ್ಮ ಅಣ್ಣ ಬೇಕಾ, ಸಂಸಾರ ಬೇಕಾ, ವಿಚಾರ ಮಾಡ್ಕೊರಿ. ಇಲ್ಲಿ ಅಂದ್ರೆ ಹೇಳ್ಬಿಡ್ರಿ, ಈಗ ನಮ್ಮ ತಮ್ಮ ಫೋನ್ ಹಚ್ಚಿ ಕರ್ಸ್ಕೊಂಡು ಹೋಗ್ಬಿಡ್ತೀನಿ ನಾ.
ಹಾ, ಬೇರೆ ಆಗೋದಾ? ಏನ್ ಹೇಳಕತ್ತೀನಿ? ಬೇರೆ ಆಗೋದಾ? ನಮ್ಮ ಅಣ್ಣ ಅತ್ತಿಗೆ ಅಂದ್ರೆ ನಮ್ಮ ತಂದೆ ತಾಯಿಗಿಂತ ನನಗೆ ಹೆಚ್ಚು, ಅಂಥವ್ರಿಗೆ ಬಿಟ್ಟು ನಾ ಬೇರೆ ಆಗ್ಲೇ?
ಹಾ, ತಾಯಿ ತಂದೆ ಸಮಾನ. ಎಂತ ತಾಯಿ ತಂದಿದ್ದವ್ರಿಗೆ ಹೊರಗೆ ಹಾಕಿ ಒಳಗ್ ಕೂತಾರ ಮಕ್ಕಳು. ನಾ ನಿಮ್ಮ ಅಣ್ಣ ವೈನಿಗೆ ಹೊರಗೆ ಹಾಕ್ಲತ್ತಿಲ್ಲ, ಆದ್ರ ಬರೀ ಭಾಗ್ ಮಾಡಲತ್ತೀನಿ ಅಷ್ಟೇ. ನಿಮ್ ಹೊರಗೆ ಹಾಕಿ ನಾ ಒಳಗ್ ಕುಂದ್ರನು ಒಟ್ಟು ಆಸ್ತಿ ನನ್ಗಂತ ಹೇಳ್ತಿಲ್ಲ. ಇದೇ ಆಸ್ತಿಯಾಗ ಅರ್ಧ ಅರ್ಧ ಭಾಗ ಅಂದ್ರ ಅರ್ಧ ನಮ್ದು ಅರ್ಧ ಅವ್ರದ್ದು ಅಷ್ಟೇ ಹೇಳ್ತೀನಿ.
ಅಲ್ಲ, ನಮ್ಮ ಅಣ್ಣಗ ನನಗೆ ಒಂದು ದಿನ ಜಗಳಿಲ್ಲ ಜೂಟಿಲ್ಲ, ನೀ ಬೇರೆ ಆಗಂದ್ರೆ ನಾ ಹೆಂಗೆ ಬೇರೆ ಆಗ್ಲಿ?
ನಿಮ್ಮ ಅಣ್ಣನ ಜೊತೆ ಏನ್ ಜಗಳ ಮಾಡಂತೀನೇನ್ರಿ ನಾ?
ನಿನ್ನ ಬಾಯಿಗೆ ನಾ ಎಲ್ಲಿ ಎತ್ತಲಿ? ಏನ್ರ ಮನ್ಸಿಗೆ ಬಂದಾಗ ಮಾಡ್ಕೊಂಡ್ ಕುಂದ್ರ.
ಹೋಗ್ ಹೋಗ್, ಎಲ್ಲಿ ಹೋತಿ? ನನ್ನ ಹಠ ನಾ ಎಸ್ ಕಾಲಕ್ಕೆ ಬಿಡಂಗಿಲ್ಲ.
ಅಲ್ಲ, ನನ್ನ ಹೆಂಡ್ತಿ ತಾಟ್ ಹಚ್ಚಿ ಊಟಕ್ಕೆ ಕೊಡಕ್ಕಿ ಇವತ್ತು ಹೊಚ್ಕೊಂಡ್ ಮಕ್ಕೊಂಡಾಳು. ನನ್ನ ಹಣೆ ಬಾರ ಏನೇನು ಅಲ್ಲಪ್ಪ, ನನ್ನ ಹಣೆ ಬಾರದಾಗ ದೇವ್ರು ಏನೇನು ಬರ್ದಿಯಪ್ಪ ದೇವ್ರೆ. ಹುಡ್ಸಿದ್ ದೇವ್ರೇನು ಹುಲ್ಲು ಮೇಯ್ಸ್ತಾನ, ಏನೇನ್ ಆಕೈತಿ ಹಣೆ ಬಾರದಾಗ ಆಗ್ಲಿ ನೋಡೋಣ.
ಮತ್ತೆ ನನ್ನ ಗಂಡ ನನ್ನ ಮಾತೇ ಕೇಳಲ್ಲಾಗ್ಯಾನ. ಎಲ್ಲಾರು ಇದ್ರಬೇಕು, ಎಲ್ಲರೂ ಕೆಲಸ ಮಾಡ್ಲತ್ತಿರ್ಬೇಕು. ರೀ ರೀ,
ನನ್ನ ಹೆಂಡ್ತಿ ಏನು ಹೊಲದ ಕಡೆ ಬಂದ್ರಲ್ಲ ಇವತ್ತು? ಯಾಕೆ ಹೊಲದ ಕಡೆ ಬಂದೆ ಅಲ್ಲ ಇವತ್ತ?
ಅಲ್ಲ, ನಾ ಹೇಳಿದ ಏನು ವಿಚಾರ ಮಾಡಿದ್ರಿ ನೀವು? ನನಗ ಕೂತ್ರ ಕುಂದ್ರಕ್ ಆಗವಲ್ತು, ನಿತ್ರ ನಿಂದ್ರಕ್ ಆಗಲ್ತು. ನೋಡ್ರಿ, ನಂಗೆ ಇರಕ್ ಆಗಲ್ಲ, ಏನ್ ಬ್ಯಾರ ಆತಿರೋ ಆಗಲ್ಲ, ಇಷ್ಟೇ ಹೇಳ್ಬಿಡ್ಬೇಕ್ರಿ ನಂಗ.
ನೋಡು ಲಕ್ಷ್ಮಿ, ನಿನ್ ಕೈ ಮುಗಿದ್ ಕೇಳ್ತೀನಿ, ತುಂಬಿದ ಸಂಸಾರ ಹೊಡಿಬೇಡ ನೋಡು, ಹಂಗ ಮಾಡಕ್ ಹೋಗ್ಬೇಡ.
ನೋಡ್ರಿ, ನೀವು ನನ್ ಮಾತ್ ಕೇಳಿಲ್ಲ ಅಂದ್ರ ನೀವಿಬ್ರು ಅಣ್ಣ ತಮ್ಮರ ಹೆಸರು ಬರ್ದಿಟ್ಟು ನಾ ಎಲ್ಲಾರು ಹೋಗಿ ಊರ್ಲ್ ಹಾಕೊಂಡ್ ಸಾಯ್ತೀನಿ.
ಹಾ, ಕೈ ಮುಗಿತೀನಪ್ಪ, ಅಂತ ಕೆಲಸ ಮಾಡಕ್ ಹೋಗ್ಬೇಡ, ನೀ ಹೇಳ್ದಂಗೆ ಕೇಳ್ತೀನಿ.
ಇದು ಒಂದ್ ಮಾತ್ ಬೇಕಾಗಿತ್ತು ನನಗ, ಸಾಕು. ಇದೆಲ್ಲ ಬಿಟ್ಬಿಡು, ಇದೆಲ್ಲ ನಾನೇ ನೋಡ್ಕೋತೀನಿ. ಅದೇ ಬೇಕಾಗಿತ್ತು. ಬಾ ಮನ್ ಕಡೆ.
ಅಲ್ಲ, ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ ಇಬ್ರು ಹೊಲ ಕಡೆ ಹೋಗಿದಾರಲ್ಲ. ಅಪ್ಪ ದೇವ್ರೇ, ಹಿಂಗೆ ಇಡಪ್ಪ. ಎಲ್ಲಿ ನನ್ನ ತಮ್ಮನ ಹೆಂಡತಿ ನನ್ನ ಮನೆಗೆ ಹೊಂದಾಣಿಕೆ ಅಕ್ಕಾಳ ಇಲ್ಲ ಹೊಂದ್ಕೋತಾಳ ಇಲ್ಲ ಅಂತೇಳಿ ಅನ್ಕೊಂಡಿದ್ದೆ, ಆದರೂ ಹೊಂದ್ಕೊಂಡಳಪ್ಪ. ಏನಪ್ಪ ತಮ್ಮ, ಹೊಲದ ಕಡೆ ಹೋಗಿದ್ದೆ? ಯೋ ತಂಗಿ, ಇರ್ಲಿ, ಹೊಲಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ದಣದಿರ್ಬೇಕು, ಅದಕ್ಕೆ ಮಾತಾಡ್ಲಾರ್ದ ಹಂಗೆ ಹೋಗ್ಯಾರ. ಇರ್ಲಿ ಇರ್ಲಿ. ಸಾವಿತ್ರಿ, ಏ ಸಾವಿತ್ರಿ, ಬಾರ ಇಲ್ಲಿ.
ಓರಿ ದಮ್ರಿ, ಇವ ರಾಡೆ ಗಾಡಿ ಬಂದನ, ಎಟ್ ಮಾರಿ ಎಲ್ಲ ಹೊಲಸ್ ಮಾಡ್ಕೊಂಡನ. ಸರಿ,
ಇರ್ಲಿ, ಬಾ ಬಾ.
ಬಾರ ಕುಂದ್ರ ಬಾಯಿ ಗಡಿ.
ಯಾಕ್ ಕರದ್ರಿ?
ಏನಿಲ್ಲ, ತಮ್ಮ ತಮ್ಮನ ಹೆಂಡತಿ ಅಂದ ಹೊಲ್ದಾಗ ಕೆಲಸ ಮಾಡಿ ಸ್ವಲ್ಪ ದನವಾಗಿ ಮನೆಗೆ ಬಂದಾರ.
ಹೌದ್ರಿ,
ಸ್ವಲ್ಪ ಹೋಗು, ಚಂದಂಗೆ ಅಡಿಗೆ ಮಾಡು. ಅಡಿಗೆ ಮಾಡಿ ಅವ್ರಿಗೆ ಊಟಕ್ಕೆ ಕರಿ, ಎಲ್ಲಾರು ಕುಂತು ಊಟ ಮಾಡಮ್ಮ.
ಯಾಕಾಗಲ್ಲ, ಆಯ್ತು
ಹಾ ಹಾ ಹೋಗು, ಚಂದಂಗೆ ಅಡಿಗೆ ಮಾಡಿ ಅವ್ರಿಗೆ ಊಟಕ್ಕೆ ಕರಿ.
ರೀ. ಬರ್ರಿ, ಅಡಿಗೆ ಆಗ್ಯದ ಊಟಕ್ಕ.
ಅಡಿಗೆ ರೆಡಿ ಆಗ್ಯದ? ಕರಿ ತಮ್ಮಗ ತಮ್ಮನ ಹೆಂಡತಿ ಕರಿ, ಇಲ್ಲೇ ಹೊರಗೆ ಕೂತು ಊಟ ಮಾಡಮ್ಮ ಎಲ್ಲಾರು. ಬಾ ಅಂತ ಹೇಳೋರಿಗೆ.
ಲಕ್ಷ್ಮಿ, ಅಡಿಗೆ ರೆಡಿ ಆಗ್ಯದ, ನಿಮ್ಮ ಮಾವ ಊಟಕ್ಕೆ ಕರ್ಲಿ ಆತನ, ಬಾರ್ರಿವ ಊಟ ಮಾಡತ್ರಿ ಬರ್ರಿ.
ಯಾ ನಾಯಿಗ್ ಬೇಕು ನಿಂದ ಊಟ? ಆ ಊಟ ನೀನೇ ತಿನ್ ಹೋಗು.
ಅಲ್ಲವ್ವ, ಹಿಂಗ್ಯಾಕ್ ಅಲ್ಲಕತ್ತಿ? ನಿಂದ ಏನಾರ ಸಿಟ್ಟಿತ್ತಂದ್ರ ನನ್ ಮೇಲೆ ತೋರ್ಸು, ಆ ಊಟದ ಮೇಲೆ ಯಾಕೆ ಸಿಟ್ಟು ತೋರ್ಸಾಕತ್ತಿ? ಅಷ್ಟಕ್ಕೂ ಆಗ್ಯದರ ಏನು, ಯಾಕೆ ಇಟ್ಟು ಸಿಟ್ಟಿಗೆ ಬಂದೀನಿ?
ನೋಡ್ರಿ ವೈನಿ, ನಾ ಇಬ್ರು ಗಂಡ ಹೆಂಡತಿ ಊಟ ಮಾಡೋದಿಲ್ಲ, ನೀ ಇಬ್ರು ಗಂಡ ಹೆಂಡತಿ ಊಟ ಮಾಡೋದು.
ಹೇಳ್ರಿ ಹೇಳ್ರಿ ಹಂಗ, ಯಾಕಂದ್ರ ಅವ್ರದವ್ರು ಮಾಡ್ಕೊಂಡ್ ಅಂತೇಳ್ರಿ, ನಮ್ ನಾವ್ ಮಾಡ್ಕೊಂಡಾನು, ನಮ್ಮ ಅಗತ್ಯ ಇಲ್ಲ ಇವ್ರು ಊಟ ಮಾಡಿದ್ದು ತಿನ್ಲಕ್ಕ.
ಯಾಕವ್ವ ಲಕ್ಷ್ಮಿ, ನಂದು ನಿಂದು ಅನ್ನೋದು ಭೇದ ಭಾವ ಈ ಮನೆಗೆ ಯಾಕೆ ಹುಟ್ಲಕತ್ತೈತಿ?
ಭೇದ ಭಾವ ಆಯ್ತು, ಇನ್ ಮುಂದ ಭೇದ ಭಾವನೆ ಹುಟ್ಟತೈತಿ. ಹೋಗು ನಿನ್ನೆ, ನಾನು ಗಂಡ ಹೆಂಡತಿನ ಮಾಡ್ಕೊಂಡಿರ್ತೇವಿ.
ರೀ
ಏನು ಹೇಳಕ್ ಹೋಗ್ಬೇಡ, ನಾ ಎಲ್ಲ ಕೇಳಿಸೋ ನೀನು ಸುಮ್ ಕುಂದಿರ್ತೀವಿ ಇಲ್ಲಿ. ಭಗವಂತ, ಎಂಥ ಬುದ್ಧಿ ಹಾಕಿದ್ಯಪ್ಪ. ನನ್ನ ಮನೆ ನಂದಾದೀಪ ಬೆಳಗುವಂಥ ತಾಯಿ ಅಕ್ಕಳಂತ ನಾ ಮಾಡಿದ್ರ ನನ್ನ ಮನೆ ಮುರಿಯಾಕ ಹೊಂಟಾಳಲ್ಲಪ್ಪ ನನ್ನ ತಮ್ಮನ ಹೆಂಡ್ತಿ. ಪಾ ಭಗವಂತ, ಇನ್ನು ಏನಿದ್ರು ನೀನ ಕಾಪಾಡ್ಬೇಕಪ್ಪ ನನ್ನ ಮನಿ ಮನಿತನ.
ರೀ, ಸುಮ್ ಬಿಡ್ರಿ, ಯಾಕೆ ಅಳ್ತೀರಿ? ನೋಡ್ರಿ, ನಾವ್ ಯಾರಿಗೂ ಅನ್ಯಾಯ ಮಾಡಿಲ್ರಿ, ನಮ್ಗೆ ಯಾವತ್ತೂ ಅನ್ಯಾಯ ಆಗಲ್ರಿ, ಅನ್ಯಾಯ ಆಗಕ್ಕ ದೇವ್ರ ಬಿಡಲ್ಲರಿ, ಸುಮ್ಮಿರ್ರಿ.
ಸುಮ್ಮೀರು, ಅದಂಗ ಭಗವಂತ ಆಗ್ಲಿ. ಯಪ್ಪ ಚಂದ್ರು, ಏ ತಮ್ಮ, ಹೊತ್ತು ಯಾವತ್ತಾಗ್ಯದ ನೋಡಪ್ಪ, ಟೈಮ್ 10 11 ಆಗೈತ್ ಬಂದೈತಿ, ಹೊಲಕ್ಕೆ ಹೋದ್ಮೇಲೆ ಇವತ್ತ. ಏ ಚಂದ್ರು,
ಏ ಮಾಮ, ಸ್ವಲ್ಪ ನೆಮ್ಮದಿಯಾಗಿ ಮುಖಕ್ಕೆ ಬಿಡಲಿಗಿ ಅಲ್ಲಿ ನೀ ಏನ್ ಬ್ಯಾಸರ ಐತಪ್ಪ ನಿಂದ?
ಯಾಕವ್ವ ಹೊಲಕ್ಕೆ ಹೋಗ್ಬೇಕು, ಟೈಮ್ ಆಗ್ಯದ.
ಏನ್ ಹೊಲ ಅವ್ನಿಗೆ ಅಷ್ಟೇ ಕೊಟ್ರ ನೀನ್ ಕೊಟ್ಟಿಲ್ಲ ಏನ್ ಹೊಲ? ಮಾಡ್ ಹೋಗು, ಕಡದ್ರ ಊರ್ ಮಂದಿನೇ ಉಣ್ತಾರು, ಮಾಡ್ಲಿಕ್ಕೆ ಏನ್ ದಾಡಿ ಆಗೈತಿ ನಿಂಗ?
ಆ ತಂಗಿ, ನಿನ್ನ ಕೈ ಮುಗಿತ್ನವ, ಹಿಂಗ ಮಾತಾಡ್ಬೇಡವ. ನಿನ್ನ ಮನಸ್ಸಿನ್ಯಾಗ ಏನೈತಿ ಬಿಚ್ಚ ಹೇಳವ ನನಗ.
ಏ ಮಾಮ, ಹೆಚ್ಚಿಗೆ ಮಾತಾಡ್ಬೇಡ, ಬಿಚ್ಚ ಹೇಳ್ತೀನಿ ಕರೆಕ್ಟ್ ಆಗಿ ಕೇಳ್ಸ್ಕೊ. ನಮ್ಮ ಆಸ್ತಿ ಏನೈತಿ ನೋಡು, ನಮಗ್ ಕೊಟ್ಬಿಡು, ನಾನ್ ನಿಮ್ಗೇನು ಹೇಳಕ್ ಬರಲ್ಲ.
ಯಾಕಣ್ಣ, ಯಾಕೆ ಬಾಯಿ ಮಾಡಾಕತ್ತಿರಲ್ಲ ಯಾಕೆ?
ಯಾಕಿಲ್ಲಪ್ಪ, ನಿನ್ನ ಹೆಂಡತಿ ಏನೇನೋ ಹೇಳಕತ್ತಾಳಪ್ಪ.
ನೋಡೋಣ, ನನ್ನ ನಿನ್ನ ಸಂಬಂಧ ಹಿಂಗೆ ಇರ್ಲಿ. ನನ್ನ ಹೆಂಡತಿ ಕೇಳಾಕತ್ತಾಳ, ನನ್ನ ಆಸ್ತಿ ನನಗೆ ಕೊಟ್ಬಿಡು.
ನೋಡಪ್ಪ ಚಂದ್ರು, ನಿನ್ನ ಕೈ ಮುಗಿದು ಬೀಳ್ತೀನಿ, ಇದು ಒಂದ ಆಸೆ ನನಗ. ನಾನು ನನ್ನ ತಮ್ಮ ನೂರಾರು ಕಾಲ ಈ ಮನ್ಯಾಗ ಸುಖವಾಗಿ ಬಾಳಿ ಬದುಕಬೇಕ ತಮ್ಮನಿಯಪ್ಪ. ತಮ್ಮ, ನಿನ್ನ ಕೈ ಮುಗಿತ್ನೋ ಯವ್ವ ನಿನ್ನ.
ಮಾಮ, ನೀ ಅಳದು ಕರೆದ್ ಮಾಡಿದ್ರ ಇಲ್ಲಿ ಯಾರು ನೋಡಕ್ ಬರಲ್ಲ. ಏ ನೀನೇ ಆಸ್ತಿ ಭಾಗ ಮಾಡ್ಕೊಡ್ತೀಯ, ಏ ನಾಲ್ಕ್ ಮಂದಿ ನೇರಸ್ಲು.
ತಂಗಿ ತಂಗಿ, ನನ್ನ ಮನಿ ನನ್ನ ಮನಿತನ ಸುತ್ತ 10 ಹಳ್ಳ್ಯಾಗ ಹೆಸರೈತಿ. ಈ 4 ಮಂದಿನ ಕರೆಸಿ ನನ್ನ ಮನಿ ಒಡ್ಯಾಕ ನೋಡ್ಬೇಡವಾ ತಂಗಿ. ಆಯ್ತಪ್ಪ ಚಂದ್ರು, ಒಂದೇ ಆಡಿನ ಮರಿ ಹಂಗಿ ಎರಡು ಅಣ್ತಮ್ರ ಆಗ್ಲಿಸಿದಲವ ತಂಗಿ. ಇರ್ಲವ, ನೀವು ನಿಮ್ಮ ಸಂಸಾರ ಚಂದ ಇರ್ಲವ. ನಿಮ್ಗೆ 10 ಮಕ್ಕಳಾಗಿ ಚಂದ ಸಂಸಾರ ಮಾಡ್ರವ. ನನಗೆ ಯಾವ ಆಸ್ತಿ ಮನಿ ಏನು ಬೇಡವ, ಎಲ್ಲಾ ನೀವೇ ಇಟ್ಕೋರಿ. ಎಲ್ಲ ಗಂಡ ಹೆಂಡತಿ ಚಂದ ಸುಖವಾಗಿರ್ರಿವ. ಈ ಉಟ್ಟ ಬಟ್ಟಿ ಮ್ಯಾಗ ನನ್ನ ಹೆಂಡತಿನ ಕರ್ಕೊಂಡು ನನ್ನ ಮಕ್ಕಳ ಕರ್ಕೊಂಡು ನಾ ಬಾಜು ಇದ್ದ ಶೆಡ್ಡಿನಾಗಿದ್ದು ಜೀವನ ಮಾಡ್ತವ. ಚಂದ್ರು ಚಂದಿರಪ್ಪ.
ಆಯ್ತ್ ನೋಡು, ಇವತ್ತ ಹಾಲ್ ಕುಡ್ದಟ್ಟು ಸಂತೋಷವಾಯ್ತು ನನಗ. ಯಾಕಂದ್ರ ಇದ್ದಿ ಆಸ್ತಿ ಎಲ್ಲ ನಮ್ದೈತ್ರಿ. ನಿಮ್ ಬಡ್ಕೊಂಡೆ ಅವಾಗ ಕೇಳ್ರಿ ಕೇಳ್ರಿ ಕೇಳ್ರಿ, ಬರೇ ಅದೇನೋ ಅಂತಾರಲ್ಲ ಚುಚ್ಚನ ಗಪ್ಪ ಕೂತ್ ಬಿಡ್ತೀರಿ. ಅವ್ರ ಆಟ ಮಾಡ್ರ ಗಂಡ ಹೆಂಡತಿ. ಈಗ ಹೆಂಗ್ ಕೊಟ್ರ ಹೆಂಗ್ ಹೋದ್ರ ಅಕ್ಕ ಆಸ್ತಿ ನನ್ನ ಹೆಸ್ರ ಮೇಲೆ ಆಗ್ಬೇಕ.
ಅಪ್ಪ ದೇವ್ರೇ, ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ ಸುಖವಾಗಿ ಈ ಮನೆಯೊಳಗೆ 100 ವರ್ಷ ಬಾಳಪ್ಪ. ಇರ್ಲಿ, ನನ್ನ ತಮ್ಮ ಚಂದ್ರಲ್ಲಿ, ನನ್ನ ತಮ್ಮ ಚಂದ್ರ ಆಯ್ತ್ರಿ. ಇನ್ನ ಈ ಮನೆ ಋಣ ಮುಗಿತ.
ಯಾರು ಅಕ್ಕಿ ಅಂತ ತಿಳ್ಕೊಂಡಿದ್ದೆ, ಮಗ ಪುರ್ತು ಮನೆಗೆ ಹಾಕಾರ ಅಂತ ಅನ್ಕೊಂಡಿದ್ದಿಲ್ಲ ನನ್ನ ತಮ್ಮ.
ರೀ, ನೀವೇನು ಹೇಳುದ್ ಬೇಕಾಗಿಲ್ರಿ. ನಾ ಎಲ್ಲ ಇಲ್ಲೇ ನಿಂತು ಕೇಳಿನ್ರಿ. ಅದಕ್ಕೆ ಮಕ್ಳು ತಗೊಂಡ್ ಅಲ್ಲಿ ಬಂದಿಲ್ರಿ ನಾನು.
ಇರ್ಲಿ, ನನ್ನ ತಮ್ಮ ಚಂದ ಇರ್ಬೇಕು ನನಗೆ. ನಡಿ, ನಮ್ಮ ಅರಿವೆಲ್ಲ ತಗೊಂಡು ಅಲ್ಲಿ ಹಿಂದೆ ಹಿತ್ತಲ್ದ ಜಾಗ ಖಾಲಿ ನಡಿ ಅಲ್ಲೇ.
ಬ್ಯಾಡ.
ಅಪ್ಪ, ನಮ್ಮ ಮನೆ ಅಪ್ಪ, ಅಪ್ಪ ಮನೆ ಅಪ್ಪ.